ಜೂಲಿ ನೋಡಿ, ಗುಂಡಿ ಜೂಲಿ ಜೂಲಿ. ಅಪ್ಪ ನೋಡಿ, ಅವರಿಗೆ ಬದನೆ ಗಿಡಕ್ಕೆ ಹಾಕಿ ಆಯಿತು. ಇವಾಗ ನೀನು
ಬೊಂಡ ಸುಲ್ದರು ಈ ನಾರು.
ಅಕ್ಕ ಅವನೊಟ್ಟಿಗೆ ಪಡಿ ಕಲ್ಸ ಇದ್ದಾನೆ. ಅವನ ದಾರಿಯಲ್ಲಿ ಹಿಂದೆಂದಲೇ ಬಂದ, ಅಕ್ಕ ಇಟ್ಕೊಂಡ್ಲು. ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು, ಮೊದಲ ಫಲ.
ಮಾಡ್ತಿದ್ದ ಹಳತ್ ಹಳೆ ಕೆಲಸ ಎಲ್ಲ ಈಗ ಮರುಕಳಿಕೆ.
ಗಳನ್ನು ನೋಡಿದರೆ ಮೆಟ್ಟುತ್ತದಂತೆ, ಬೆಕ್ಕುಗಳನ್ನು ಸಾಯಿಸ್ತದೆ ಅಂತ ಹೇಳ್ತಾರೆ. ಹಾಗೆ ಕಣ್ಣೆಲ್ಲ ಕಿತ್ತಾಕಿದ್ದು ಉಂಟು ಮುಂಚೆ ನಮ್ಮ ಬೆಕ್ಕಿದು.
ಅನ್ನೋದೇ ಕ್ಯೂರಿಯಾಸಿಟಿ ಹುಟ್ಟಿಸೋದು ಟೈಟ್ಲ್.
ಸಂಜೆಗೆ ಚಾಕ್ಕೆ ಪಾಪ್ಕಾರ್ನ್ ಮಾಡಿದಾಳೆ ಅಕ್ಕ ಇವತ್ತು.
ಅದಕ್ಕೆ ನಾವು ಅದನ್ನ ಇಟ್ಟಿರೋದು. ಸೊ ಯಾವ ಶೋ, ಯಾವ ಶೋ ಒಂದು ಡ್ರಾಮಾ ನಡೆಯುತ್ತೆ.
Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆದು ವ್ಲಾಗ್ ಇವತ್ತು ಹಾಕಬೇಕಾದ್ರೆ, ಅಂದರೆ ದೊಡ್ಡಕ್ಕ ಬಂದಿದ್ದಾಳೆ ಅಂತೇಳಿ ವ್ಲಾಗ್ ಹಾಕಿದ್ದೆ ಅಲ್ಲ, ಅದು ಅಪ್ಲೋಡೇ ಆಗಲಿಲ್ಲ. ನಾನು ಡೈಲಿ ಹೋಗಿ ಅಪ್ಲೋಡ್ ಮಾಡುವ ಪ್ಲೇಸಲ್ಲಿ ಮತ್ತು ಅಲ್ಲಿಂದ ಒಂದು ಆರು ಕಿಲೋಮೀಟ್ರ್ ಮುಂದೆ ಹೋಗಿ ಟವರ್ ಇರ್ತದಲ್ಲ, ಫೈ ಜಿ ನೆಟ್ವರ್ಕ್, ಅಲ್ಲಿ ಹೋಗಿ ಅಪ್ಲೋಡ್ ಮಾಡಿ ಬಂದದ್ದು. ಅದು ಅಪ್ಲೋಡ್ ಆಗುವಷ್ಟರಲ್ಲಿ ಎಂಟು ಗಂಟೆ ಕಳೆದಿದೆ. ಯಾವಾಗಲೂ ಏಳುವರೆ ಒಳಗಡೆ ಅಪ್ಲೋಡ್ ಮಾಡ್ತೇನೆ ನಾನು. ಇವತ್ತು ತುಂಬ ಲೇಟ್ ಆಯಿತು. ಸೊ ಅದೇ ನೆಟ್ವರ್ಕ್ ಇಲ್ಲಾಂದರೆ ಹಾಗೆ ನಾನು ಎಲ್ಲಾದರೂ ಬೇರೆ ಕಡೆ ಹೋಗಿ ಅಪ್ಲೋಡ್ ಮಾಡಬೇಕಾಗ್ತದೆ. ಹಾಗಾಗಿ ನೋಡಿದ ಮೇಲೆ ಲೈಕ್ ಮಾಡಿ. ಇವತ್ತಿದು ಬೆಳಗಿನ ಕೆಲಸ ಎಲ್ಲ ಆಯಿತು. ಇನ್ನೊಂದು ದನಗಳನ್ನು ಸ್ನಾನ ಮಾಡಿಸಿ ಹೊರಗೆ ಬಿಡಬೇಕು. ಅಕ್ಕ ಎಲ್ಲ ಒಳಗಿದ್ದು ತಿಂಡಿ ಎಲ್ಲ ಪ್ರಿಪೇರ್ ಮಾಡಿದ್ದಾಳೆ. ನನಗೆ ಎಂತ ಇರಲಿಲ್ಲ, ಅಂದರೆ ನಾನು ಅಲ್ಲಿಂದ ಲೇಟಾಗಿ ಬರುವಾಗ ಉಂಟಲ್ಲ, ಇಲ್ಲಾಂದರೆ ನಾನು ಒಬ್ಬಳೇ ಇರುವಾಗ ಟೆನ್ಷನ್ ಮಾಡ್ತಿದ್ದೆ, ಎಂತ ಮಾಡೋದಪ್ಪ ಎಂತ ಮಾಡೋದು ಅಂತ. ಅಕ್ಕ ಇದ್ದಾಳಲ್ಲ, ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ಲು. ಹಾಗೆ ಇನ್ನೊಂದು ದನಗಳನ್ನು ಸ್ನಾನ ಮಾಡಿಸಿ ಹೊರಗೆ ಬಿಡೋದು. ಜೂಲಿ ನೋಡಿ, ಗುಂಡಿ ಜೂಲಿ ಜೂಲಿ.
ಅಪ್ಪ ನೋಡಿ, ಅವರಿಗೆ ಬದನೆ ಗಿಡಕ್ಕೆ ಹಾಕಿ ಆಯಿತು. ಇವಾಗ ನಿನ್ನೆ ನಾನು ಮತ್ತು ಅಕ್ಕ ಸೇರಿ ಈ ಲೈನಿದು ಒಂದು ಸ್ವಲ್ಪ ತೆಗಿಲಿಕ್ಕಿತ್ತು, ನಾನು ಮತ್ತು ಅಕ್ಕ ಸೇರಿ ತೆಗೆದೆವು ಹುಲ್ಲು. ಈಗ ಎಲ್ಲ ಹಾಕಿದ್ರಪ್ಪ ಮಣ್ಣು ನೋಡಿ, ಹಾಕ್ತಾ ಇದ್ದಾರೆ ಇನ್ನೂ ಸಹ. ಸ್ನಾನ ಮಾಡಿಸಿ ಆಯಿತು, ಇನ್ನು ಅವರನ್ನು ಹೊರಗೆ ಬಿಡೋದು. ಇದು ಹೊರಗೆ ಬಿಟ್ಟಾದಮೇಲೆ ಅವರಿಗೆ ಕೆಲಸದವರಿಗೆ ತಿಂಡಿ ಪ್ರಿಪೇರ್ ಮಾಡಿ ಕೊಡಬೇಕು. ಮತ್ತು ನಾವು ಕೂಡ ತಿನ್ನಬೇಕು, ನಾನು ಅಕ್ಕನೂ ಅಪ್ಪನೂ. ಅಕ್ಕ ವೆಯ್ಟ್ ಮಾಡ್ತಾ ಇದ್ದಾಳೆ, ಅವಳು ಒಳಗಡೆದೆಲ್ಲ ಕೆಲಸ ಎಲ್ಲ ಮುಗಿಸಿದ್ದಾಳೆ, ಇನ್ನು ತಿಂಡಿ ತಿನ್ನಬೇಕು. ನನಗೆ ಫೋನ್ ಒಂದು ಸ್ವಲ್ಪ ನೆಟ್ವರ್ಕಿಗೆ ಇಡಬೇಕು, ಹಾಗಾಗಿ ಇವಾಗಲೇ ಹೇಳಿಬಿಟ್ಟದು. ಇನ್ನು ನೆಟ್ವರ್ಕಿಗೆ ಇಟ್ಟರೆ ಮತ್ತು ಚಹಾ ತಿಂಡಿ ಎಲ್ಲ ತಿಂದಾಗಿ ಬಜಾವ್ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು, ಆಗ ಫೋನ್ ತಗೊಳ್ಳೋದು. ಹಾಗೆ ಇಲ್ಲಿ ಮಾವಿನ ಮರ ಉಂಟಲ್ಲ, ಅದರಲ್ಲಿ ಒಂದು ಬಾಕ್ಸ್ ಉಂಟು, ಅದರಲ್ಲಿ ಇಡುದು. ಮೆಸೇಜ್ ಹೋಗಬೇಕಿದ್ದದ್ದು ಹೋಗ್ತದೆ, ಬರಬೇಕಿದ್ದದ್ದು ಬರ್ತದೆ. ಹಾಗೆ ಶನ್ನು ಬಂದಿದ್ದಾನೆ. ಶನ್ನು ಶನ್ನು ಎಂತ ಶನ್ನು ಇಲ್ಲಿ ಮಲಗಿದಿ? ತಂಪು ಜಾಗದಲ್ಲಿ ಮಲಗಿದಿ? ನಿನ್ನೆಯಿಂದ ಇರಲಿಲ್ಲ, ಗಾಯ ನೋಡಿ ಒಣಗಿದೆ. ಇನ್ನು ಇಲ್ಲಿ ರೋಮ ಬರಬೇಕಷ್ಟೇ, ಎಲ್ಲ ಕಿತ್ತುಕೊಂಡು ಬಂದಿದ್ದಾನೆ ಗುಂಡಣ್ಣ. ತಚಿ ತಚಿ. ಅಕ್ಕ ಅವನೊಟ್ಟಿಗೆ ಪಡಿ ಕಲ್ಸ ಇದ್ದಾನೆ. ಅವನ ದಾರಿಯಲ್ಲಿ ಹಿಂದೆಂದಲೇ ಬಂದ, ಅಕ್ಕ ಹಿಡ್ಕೊಂಡ್ಲು ಅವನನ್ನು. ನಾವು ಬಜಾವಿಗೆ ಬಂದ್ವಿ, ಇಲ್ಲಿ ಬಜಾವ್ ಮಾಡಿ ತಗೊಂಡು ಹೋಗುದು ಇನ್ನು ಒಂದು ಗೋಣಿಯಲ್ಲಿ ತುಂಬಿಸಿ. ಆ ಬಳ್ಳಿಯನ್ನು ಅವನು ಫಾಲೋ ಮಾಡ್ಕೊಂಡು ಬಂದದ್ದು.
कोण मी कोण मी मी कोण नाही ಹ್ಮ್ ನಾನಿಟ್ಟಿದ್ದು
ಎಂತ ಹಾವಿದು? ನಾನೆಟಿ ನಾನೆಟಿ
ಹ್ಞೂ ಪಚ್ಚೆ ನಾಣಿಲ್ಲ, ಕಪ್ಪು ನಾಣಿ.
ಹಾಂ, ಕಪ್ಪು ನಾನೆಟಿ ಅಂತೆ,
ನಮ್ಮ ಪೂರ್ತಿ ಮೈ ಮೇಲೆ ಹರ್ತದೆ.
ಮೈ ಮೇಲೆ ಹಾರ್ತದಂತೆ. ಹೋಗು. ಬಜವೆಲ್ಲ ತಂದು ಹಾಕಿ ನಾನು ಅಕ್ಕನು ಹಾಳೆ ಕಡಿಲಿಕ್ಕೆ ಬಂದೆವು ಇವತ್ತು ಮನೆ ಹತ್ತಿರ ಇರೋ ತೋಟಕ್ಕೆ. ಆಚೆ ಮನೆಯದು ನಾಯಿ ಬೊಗಳ್ತುಂಟು, ನಮ್ಮದು ಕೂರ ಅಲ್ಲಿ ಹೋಗಿ ನೋಡ್ತಿದ್ದೇನೆ. ಅದಕ್ಕೆ ಇಬ್ಬರು ಬಂದಿದ್ದಾರೆ ಹಾಳೆ ಕಡಿಲಿಕ್ಕೆ. ದೀಪಿ, ಪಡಿ, ಸಿನಿ. ಸಿನಿ ಉಂಟಲ್ಲ, ಇದು ಗಂಡು ಬೇಕಾಯ್ತಾ? ನಾನು ಬೈ ಮಿಸ್ಟೇಕಾಗಿ ಸಿನಿಕಾ ಅಂತ ಹೆಸರಿಟ್ಟಿದ್ದೇನೆ, ಈಗಲೂ ಸಿನಿ ಅಂತಲೇ ಕರೆಯೋದು. ಹಾಗೆ ನನಗೆ ಮೊನ್ನೆ ಗೊತ್ತಾದ್ದು ಅದು ಗಂಡು ಬೆಕ್ಕು ಅಂತ. ಸಿನಿ ನೋಡಿ, ಅವಳು ಅದಕ್ಕೆ ಸಹ ಅಂತ ಹೇಳ್ತಾಳೆ. ಅವಳಲ್ಲ ಅವನು. ಅಯ್ಯೋ ದೇವ್ರೆ. ಹಾಳೆ ಕಡ್ದಾಯಿತು, ಇಲ್ಲೊಂದೆರಡುಂಟು. ಆಮೇಲೆ ಇನ್ನು ಮನೆಗೆ ಹೋಗುದು. ಇದೊಂದರಲ್ಲಿ ಕೊಕ್ಕ ಒಂದು ಸ್ವಲ್ಪ ಇರ್ಬೋದಾ ಅಂತ. ಎಲ್ಲ ಮಂಗ ತಿಂದು ಹೋಗ್ತದೆ, ಇಲ್ಲಾದರೆ ಅದು ರಾತ್ರಿ ಅಂತ ಬರ್ತದೆ ಅಂತ. ಅಳಿಲು ಅಳಿಲು ಥರದಿನ ಎಂಥದ್ದು ಬರ್ತದೆ, ಅದೆಲ್ಲ ತಿಂದು ಹೋಗ್ತದೆ ಕೊಕ್ಕ. ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು ಮೊದಲ ಫಲ, ಹಾಗಾಗಿ ಇವತ್ತು ಮೊದಲು ಸಾಂಬಾರು ಮಾಡಿದ್ದು. ಕೆಲಸದವ್ರದ್ದೆಲ್ಲ ಊಟ ಆಯ್ತು, ಈಗ ನಾವು ಊಟ ಮಾಡ್ತಿದ್ದೇವೆ. ಅಕ್ಕ ಇಲ್ಲಿ ಕೂತಿದ್ದಾಳೆ, ಅಪ್ಪ ಇಲ್ಲಿದ್ದಾರೆ. ಊಟ ಆಯಿತು. ಊಟ ಆಗಿ ದನಗಳನ್ನು ಚೇಂಜ್ ಮಾಡಲಿಕ್ಕೆ ಬಂದೆ. ಅಮ್ಮ ಕೂತಿದ್ದಾಳೆ, ಪುಟ್ಟಕ್ಕನೊಂದು ಚೇಂಜ್ ಮಾಡಿ ಆಯಿತು. ಅವ್ರ ಮನೆ ಹತ್ರನೇ ಕಟ್ಟಿದ್ದೇನೆ ಇವತ್ತು ನಾನು, ಕರ್ಕೊಂಡು ಹೋಗ್ಲಿಕ್ಕೆ ಸುಲಭ ಆಗಲಿ ಅಂತ. ಅಕ್ಕ ಮರೀಲಿಲ್ಲ ಮಹಾರಾಷ್ಟ್ರಕ್ಕೆ ಹೋದ್ರು ಸಹ. ಹೇಗನ್ನಿಸ್ತುಂಟು ಕತ್ತಿಕೂಟಿ? ಹಲೋ,
ಎಂತದು ಮರ್ರೆ, ಹಲತ್ತದು ನೆನಪಾಯ್ತು.
<laughs> ಸವಿನೇನಪ್ಪಂತೆ.
ಹ್ಮ್ ನಾವು ಮಾಡ್ತಿದ್ದ ಹಳತ್ತು ಹಳೆ ಕೆಲಸ ಎಲ್ಲ ಈಗ ಮರುಕಳಿಕೆ.
ಚಹಾ ಎಲ್ಲ ಕುಡ್ದಾಯಿತು. ನಾನು ಮತ್ತೆ ಅಕ್ಕ ಹುಲ್ಲಿಗೆ ಹೋಗ್ತಾ ಇದ್ದೇವೆ. ಕೆಲಸದವ್ರಿಗೆ ಕೂಡ ಚಹಾ ಕೊಟ್ಟಾಯಿತು. ಅಪ್ಪನಿಗೆ ಮುಂಚೆ ಚಹಾ ಕೊಟ್ಟು ಅವರೇ ನಾಯಿಗೆ ರಸ್ಕೆಲ್ಲ ಹಾಕಿದ್ರು. ನಾನು ಅಷ್ಟೊತ್ತಾಗುವಾಗ ಹಾಳೆ ಎಲ್ಲ ಸೀಳಿ ಹಾಕಿ ದನಗಳನ್ನೆಲ್ಲ ಕರ್ಕೊಂಡು ಬಂದಾಯಿತು. ಈಗ ಅವರು ತೋಟಕ್ಕೆ ಹೋಗಿದ್ದಾರೆ ಅಪ್ಪ ಅಡಿಕೆಗಳಿಗೆ. ನಾವಿಬ್ಬರು ಹುಲ್ಲಿಗೆ ಬಂದೆವು. ಹುಲ್ಲಾಗಿ ತಗೊಂಡು ಹೋಗಿ ಸಹ ಹಾಕಿ ಆಯಿತು. ನಾನು ಫೋನ್ ಮತ್ತು ಟ್ರೈಪಾಡ್ ಇಲ್ಲೇ ಬಾಕಿ ಆಗಿತ್ತು. ಅಕ್ಕನಿಗೆ ಮರೀತು ಬರುವಾಗ ತಗೊಂಡು ಹೋಗಲಿಕ್ಕೆ. ಅವಳು ಬೆಕ್ಕುಗಳನ್ನೆಲ್ಲ ಓಡಿಸ್ಕೊಂಡು ಕರ್ಕೊಂಡು ಬಂದ್ಲು ಮನೆಗೆ. ಹಾಗೆ ಫೋನ್ ಇಲ್ಲಿ ಬಾಕಿ ಆಯಿತು. ದೀಪಿ ಒಬ್ಬಳು ಬಾಕಿ ಆಗಿದ್ದಾಳೆ, ಅವಳನ್ನು ಕರ್ಕೊಂಡು ಹೋಗಬೇಕು. ಹ್ಞೂ ಇಲ್ಲಿದ್ದಾಳೆ ನೋಡಿ. ಮುಯ್ಯೂ ಕರ್ಕೊಂಡು ಹೋಗುವ ಇವಳನ್ನು. ಚುಬ್ಬಿ ಜೀಬಿಮಾ. ಬೆಕ್ಕುಗಳು ಬಾಕಿ ಆದರೆ ಇಲ್ಲೇ ಇರ್ತವೆ. ಅಂದರೆ ರಾತ್ರಿ ಆದರೂ ಸಹ ಅವ್ರಿಗೆ ಮನೆ ಬರಬೇಕು ಅಂತ ಅನಿಸೋದಿಲ್ಲ, ಇಲ್ಲೇ ಮಲಗಿರ್ತಾರೆ. ಅದೇ ಗೂಬೆ ಉಂಟಲ್ಲ, ಅದು ರಾತ್ರಿ ಎಲ್ಲಾದರೂ ಇವುಗಳನ್ನು ನೋಡಿದರೆ ಮೆಟ್ಟುತ್ತದಂತೆ, ಬೆಕ್ಕುಗಳನ್ನು ಸಾಯಿಸ್ತದೆ ಅಂತ ಹೇಳ್ತಾರೆ. ಹಾಗೆ ಕಣ್ಣೆಲ್ಲ ಕಿತ್ತಾಕಿದ್ದು ಉಂಟು ಮುಂಚೆ ನಮ್ಮ ಬೆಕ್ಕಿದು. ಹಾಗಾಗಿ ನಾನು ರಾತ್ರಿ ಎಲ್ಲ ಬಿಡುವುದಿಲ್ಲ ತೋಟದಲ್ಲಿ ಮಲಗಲಿಕ್ಕೆ.
ಅನ್ನೋದೇ ಕ್ಯೂರಿಯಾಸಿಟಿ ಹುಟ್ಟಿಸೋದು ಟೈಟ್ಲ್.
ಸಂಜೆಗೆ ಚಾಕ್ಕೆ ಪಾಪ್ಕಾರ್ನ್ ಮಾಡಿದಾಳೆ ಅಕ್ಕ ಇವತ್ತು.
ಅದಕ್ಕೆ ನಾವು ಅದನ್ನ ಇಟ್ಟಿರೋದು. ಅಥವಾ ಯಾವ ಶೋ, ಯಾರ ಶೋ, ಒಂದು ಡ್ರಾಮಾ ನಡೆಯುತ್ತೆ ಅದರೊಳಗಡೆ, ಅದಕ್ಕೆ ಮ್ಯಾಟ್ನಿ ಅಂತ ಟೈಟಲ್.
ಅವಳು ಅಲ್ಲಿಂದಲೇ ಮಹಾರಾಷ್ಟ್ರದಿಂದಲೇ ಅಂತ ಹೇಳುದು ಜೋಳ ತಂದಿದ್ಲು, ಅದನ್ನ ಇವಾಗ ಪಾಪ್ಕಾರ್ನ್ ಮಾಡಿದ್ದು. ಅಪ್ಪ ತಿಂತಾ ಇದ್ದಾರೆ. ಅಪ್ಪನಿಗೆ ಬಜ್ಜಿ ಎಲ್ಲ ಇಷ್ಟ ಇಲ್ಲ, ಹಾಗಾಗಿ ಪಾಪ್ಕಾರ್ನ್. ತೆಗೊಳ್ಳಿ ಅಪ್ಪ, ತೆಗೊಳ್ಳಿ.
ಏನು ಗಿಟ್ಟ
ಹ್ಮ್.
ಬಿಡದಂತೆ ಹಿಂಬಾಲಿಸುವ ನಾ ನಿನಗೆ ಸೆರೆ.
ಇವತ್ತಿನ ನನ್ನ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Krishna ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.